ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತು ಹೊರನಾಡಿಗೆ ಬಂದಿದ್ದೀವಿ. ಶೃಂಗೇರಿಯಿಂದ ಎಲ್ಲೋ ಅಡ್ಡಡ್ಡ ರೋಡಲ್ಲಿ ಬಂದ್ವಿ. ನಮ್ಮ ಕಾರ್ ಬ್ರೇಕ್ ಹಿಡಿತಿರ್ಲಿಲ್ಲ, ಹಂಗಾಗ್ಬಿಟ್ಟಿತ್ತು. ಹೆಂಗೋ ಕರೆಕ್ಟಾಗಿ ಬಂದು ಕರೆಕ್ಟಾಗಿ ದೇವಸ್ಥಾನದ ಹತ್ರನೇ ಹೆಂಗೋ ಬ್ರೇಕ್ ಇಲ್ದಂಗೆ ಆಗೋಯ್ತು. ಇಲ್ಲಾಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು. ದೇವಸ್ಥಾನದ ಹತ್ರ ಬಂದ್ವಿ, ಬ್ರೇಕ್ ಹಿಡಿತಾ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಭಯನೇ ಆಗೋಯ್ತು ನಮಗೆಲ್ಲ. ಆಮೇಲೆ ನಿಧಾನಕ್ಕೆ ಹೆಂಗೆಂಗೋ ಅದೆಷ್ಟು ದೂರ ಹೋಗುತ್ತೆ ಅಷ್ಟೇ ದೂರಕ್ಕೆ ಹೋಗಿ ನಿಲ್ಲಿಸಿದ್ರು. ಆಮೇಲೆ ನಿಧಾನಕ್ಕೆ ಬ್ಯಾಗ್ ತೊಗೊಂಡು
ಬೆಟ್ಟ ಎಲ್ಲ ಸುಮ್ಮನೆ ಹತ್ತಕ್ಕಾಗತ್ತ ಕಂದ?
ಮಕ್ಕಳೆಲ್ಲ ತುಂಬ ರೋಸ್ತಿದ್ದಾವೆ.
ಬಾ.
ನನ್ನ ತಂಗಿ ಯಾರ್ದು ಏನೋ ಹರಕೆ ಐತಂತೆ, ಏನೋ ಒಂದು ಚೀಲ ಅಕ್ಕಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಕ್ಕಿನ ತಂದು ಕೊಟ್ವಿ. ಅಲ್ಲೇ ಕೆಳಗಡೆನೆ ಆಟೋಗೆ ಹಾಕಿಸ್ಕೊಂಡ್ರು, ಇಲ್ಲೇ ಹಾಕಿ ಅಂತ ಹೇಳ್ಬಿಟ್ಟು ಅಲ್ಲೇ ಆಟೋಗೆ ಹಾಕಿ ಬಂದ್ವಿ. ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ದೇವ್ರ ಮುಂದೆನೇ ಹೋಗಿ ಕುತ್ಕೊಂಡು ಪೂಜೆ ಮಾಡಿದ್ರು ನಮ್ಮನ್ನೆಲ್ಲ ಕೂರಿಸಿ. ಏನೋ ಒಂಥರ ಎಲ್ಲ ದೇವಸ್ಥಾನಗಿಂತ ಇಲ್ಲಿ ತುಂಬಾ ಖುಷಿ ಆಯಿತು. ಒಂಥರ ನನಗಂತೂ ಏನೋ ಒಂಥರ ಎಮೋಷ್ನಲ್ ಥರ ಆಗ್ತಾಯಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಕಣ್ಣಲ್ಲೆಲ್ಲ ನೀರು ಬರ್ತಾಯಿತ್ತು, ಎಮೋಷ್ನಲ್ ಆಗ್ತಿದೆ ತುಂಬ. ಏನೋ ಎಮೋಷ್ನಲ್ ಆದರೆ ಒಳ್ಳೆಯದು, ದೇವರ ಅನುಗ್ರಹ ಸಿಗುತ್ತೆ ಅಂತ ಹೇಳ್ತಾರೆ. ನಿಜನಾ ಸುಳ್ಳೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾವಾಗಲೂ ಒಂದೊಂದ್ಸರಿ ನನಗೆ ಅಪರೂಪದಂಗೆ ಈ ಥರ ಫೀಲ್ ದರ್ಶನ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬರ್ತಾ ಇದ್ದೀವಿ.
ಮಾತಾಡೋದ್ರ ಜೊತೆ. ಅಯ್ಯೋ, ಬೈತೈತ. ಅಬೆ ಅಬೆ, ಇಲ್ಲ, ಇವಾಗ ಕರೆಕ್ಟ್ ಆಗಿದ್ದೀನಲ್ವಾ?
ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಮಕ್ಕಳು ಏನೇನೋ ಬೇಕು ಅಂತ ಕೇಳಿದ್ರು, ಎಲ್ಲ ತೆಕ್ಕೊಟ್ಬಿಟ್ಟು ಒಂದು ಕಾಲು ಗಂಟೆ ಅರ್ಧ ಗಂಟೆ ಅಲ್ಲೇ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಸುಮ್ಮನೆ ಅಲ್ಲೇ ಕೂತ್ಕೊಂಡು ಎಲ್ಲ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅಲ್ಲೇ ದಕ್ಷಿಣ ಕಾಶಿ ಅಂತ ಇದೆಯಲ್ಲ ಹತ್ರದಲ್ಲಿ, ಅಲ್ಲಿಗೂ ಹೋಗೋಣ ಇನ್ನೇನು ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಹೋಗಿ ಅಲ್ಲೆಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ.
ಗೈಸ್, ಯಾವ್ದ್ರಿ?
ನಾವು ಇಲ್ಲಿಗೆ ಒಂದು 10 ಇಯರ್ಸ್ ಬ್ಯಾಕು ನಮ್ಮೆಲ್ಲ ಫ್ಯಾಮಿಲಿ ಎಲ್ಲ ಟ್ರಿಪ್ ಹೋಗಿದ್ವಿ.
ಹೋಗಿರಿ ಮ್ಯಾಕೆ.
ಅವಾಗ ಹೋಗಿದ್ದು, ಆವಾಗ ನೋಡಿದಷ್ಟು ನೆನಪಿರಲಿಲ್ಲ. ಈ ಸಲ ತುಂಬ ಚೆನ್ನಾಗಿ ನೆನ್ಪಿಟ್ಕೊಂಡು ಎಲ್ಲನೂ ಯಾವ್ಯಾವ ಪ್ಲೇಸು ಎಲ್ಲೆಲ್ಲಿರುತ್ತೆ ಹೆಂಗೆ ಹೆಂಗೆ ಅಂತ ಹೇಳ್ಬಿಟ್ಟು ಎಲ್ಲ ನೋಡ್ಕೊಂಡು ಬಂದಿದ್ದೀನಿ. ಮುಂಚೆ ಏನಾದ್ರು ನೋಡಿದ್ರೆ ಅಯ್ಯೋ ಅಂದ್ಕೊಂಡು ಸುಮ್ಮನೆ ಆಗ್ತಿದೆ, ಬಟ್ ಇವಾಗ ಸ್ವಲ್ಪ ಎಲ್ಲನೂ ತಿಳ್ಕೊತಿದ್ದೀನಿ, ಅಡ್ರೆಸ್ಗಳು ಹೆಂಗೆ ಹೋದರೆ ಹೆಂಗೆ ಬರ್ಬೋದು ಅಂತ ಹೇಳ್ಬಿಟ್ಟು. ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ದರ್ಶನ ಮುಗಿಸ್ಕೊಂಡ ಕಡೆ ಮೇಲ್ಗಡೆನೂ ಒಂದು ದೇವಸ್ಥಾನ ಇದೆ ಅಂತ ಹೇಳ್ಬಿಟ್ಟು ಅಲ್ಲೂ ಹೋಗಿದ್ವಿ. ಅಲ್ಲೂ ನೋಡಿಕೊಂಡು ನಮ್ಮನೆಯವರು ನಾವು ಏನೇನೋ ತಮಾಷೆ ಮಾಡ್ಕೊಂಡು ಏನೋ ಕಾಲು ಎಳ್ಕೊಂಡು ಹೋಗ್ತಾಯಿದ್ರು, ಅವರು ರೇಗಿಸ್ಕೊಂಡು ಹೋಗ್ತಾಯಿದ್ರು ನನ್ನನ್ನು. ನಾವು ಏನೋ ತಮಾಷೆ ಮಾಡ್ಕೊಂಡು ಹಂಗೆ ಹೋಗ್ತಾ ಇದ್ದೀವಿ.
ನಾವು ಲಾಸ್ಟ್ 10 ಇಯರ್ಸ್ ಬ್ಯಾಕ್ ಬಂದಿದ್ವಲ್ಲ ಟ್ರಿಪ್ಗೆ, ಅದನ್ನೆಲ್ಲ ಸ್ಟೋರಿ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ. ಟೈಮ್ ಆಗಿತ್ತು, ಸ್ನ್ಯಾಕ್ಸ್ ಟೈಮು, ಹೊಟ್ಟೆ ಹಶ್ವಾಗ್ತಾಯಿತ್ತು ಸಂಜೆ ಅಲ್ವಾ. ಅದಕ್ಕೆ ಮಕ್ಕಳೆಲ್ಲ ಐಸ್ ಕ್ರೀಮ್ ಬೇಕು ಅಂದರು. ಐಸ್ ಕ್ರೀಮ್ ತೊಗೊಂಡು ನಾವೆಲ್ಲ ಬಜ್ಜಿ ಎಲ್ಲ ತೊಗೊಂಡು ತಿನ್ಕೊಂಡು ಅಲ್ಲಿಂದ ನೆಕ್ಸ್ಟು ಹೊರಟ್ವಿ.